ಎಲ್ಲ ಅವ್ನಿಗೆಲ್ಲವೂ ಕರೆಕ್ಟಾಗಿ ಕೊಡ್ತಾ ಇದ್ದ, ಅವನೊಬ್ಬನೇ ಮುಖ ಮಾಡ್ತಾ ಹಾಂ.
ಓ, ಬಾಸ್ ಇದ್ದಾರೆ ಹಿಂದೆ, ಅಲ್ಲಾಡಬೇಡಿ.
ಬನ್ನಿ ಸರ್.
ಬರಲಾ?
ಹಿಂಗೆ ಸೈಡ್ ಬರ್ರೋ, ಲೆಫ್ಟಿಗೆ ಹೋಗ್ಲಿ.
ಹೌದಾ? ಸರಿ.
ಏ ಅತ್ತಿಕ್ಕು.
ಅಲ್ಲಿ ನೋಡ, ಅಲ್ಲಿ ನೀನು ಇಲ್ಲೇ ಸಾಕು ಅಂದೆ.
ಅಲ್ಲ.
ಏನಾಗ್ತದೆ?
ಇಮಿಡಿಯೇಟ್ ಎಫ್ I R ಆಗಬೇಕು.
ಅದಕ್ಕೆ ಆಮೇಲೆ ಬರ್ತೀವಿ.
ಶೀಲಾ ಕೂಡ.
ಇಲ್ಲಿ ತನಕ ಏನಾರು ಗಮನಕ್ಕೆ ಬಂತಾ ಸರ್?
ಯಾವ್ದು
ಈ ಕೇಸ್ ಬಗ್ಗೆ ಇಲ್ಲಿ ತನಕ ಏನಾದ್ರು ಎಂಕ್ವೈರಿ ಮಾಡಿ ಏನಾದ್ರು ಆಗಿದೆಯಾ?
ಈ ಇನ್ಸಿಡೆನ್ಸ್ ಬಗ್ಗೆ
ಇಲ್ಲ, ಅಂದರೆ ಫುಟೇಜ್ ಎಲ್ಲ ತಗೊಂಡಿದ್ದಾರೆ ಸಾಹೇಬರು. ಡಿ ಸಿ ಪಿ ಫುಟೇಜ್ ತಗೊಂಡು ಇಟ್ಕೊಂಡಿದ್ದಾರೆ. ಆಮೇಲೆ ಇನ್ಸ್ಟ್ರಕ್ಷನ್ಸ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಮಗೂ ಕಾಪಿ ಕೊಟ್ಟಿಲ್ಲ ಸಾಹೇಬ್ರ. ಎಸ್ ಪಿ ಡಿ ಸಿ ಸಾಹೇಬ್ರ ಹತ್ರ ಅದು ಫುಟೇಜ್ ಇದೆ. ನನಗೆ ಅವೆಲ್ಲ ನನಗೆ ಸಿಗ್ಬೇಕಿಲ್ಲ, ವೇಟಿಂಗ್ ಫಾರ್ that.
ಕಠಿಣ ಕ್ರಮ ಆಗಬೇಕು.
ಹ್ಞೂ ಇದು ನಾನು ತಗೊಂಡಿದ್ದೀನಿ, ಈಗ ಸ್ವೀಕೃತಿ ಆಗಿದೆ.
ಓಕೆ, ಹಾಂ.
ಈಗ ನಾನು ಎಸ್ ಪಿ ಸಾಹೇಬರಿಗೆ ಮಾತಾಡ್ತೀನಿ, ಮೇಲಧಿಕಾರಿಗಳು ಮಾತಾಡ್ತೀನಿ. ನಮ್ಮ ಕಾನೂನು ತಜ್ಞರಿದ್ದಾರೆ ಎಸ್ ಪಿ ಆಫೀಸಲ್ಲಿ, ಲೀಗಲ್ ಅಡ್ವೈಸರ್ ಗೋವಿಂದರಾಜ್ ಅಂತ, ಅವ್ರದ್ದು ಅಭಿಪ್ರಾಯ ತಗೊಂಡು ನಿಮಗೆ ಮಾತಾಡ್ತೀನಿ.
Yes sir.
Okay sir, thank.
ಅದು ಏ
ನೋಡಿ, ಎಲ್ಲಪ್ಪ ಇಲ್ಲ ನಿಲ್ಸಲ್ಲ.
ಅಲ್ಲಿ ಫಸ್ಟಿಗೆ ಎಲ್ಲವೂ ಒಂದು ವೈಡ್ ಆಗಿ ಸ್ಟೇಷನ್ ಬರಲಿ.
ಇದು ಅಕ್ನಾಲಜ್ಮೆಂಟ್.
ಈ ಸೋಮೋಟೋ ಕ್ರಮವನ್ನು ಕೈಗೊಂಡು ಅರೆಸ್ಟ್ ಮಾಡ್ತಾ ಇದೆ. ಆದರೆ ಇವತ್ತು ನಮ್ಮ ಧಾರ್ಮಿಕ ನಂಬಿಕೆ ಮೇಲೆ ಇಷ್ಟು ದೊಡ್ಡದಾಗಿರುವಂತಹ ದೌರ್ಜನ್ಯ ನಡೆದಂತಹ ಸಂದರ್ಭ ಈಗಾಗಲೇ ಮೂರು ದಿವಸ ಆಗಿದೆ. ಯಾರ ಮೇಲೂ ಸಹ ಇಲ್ಲಿಯವರೆಗೆ ಕ್ರಮವನ್ನು ಕೈಗೊಂಡಿಲ್ಲ. ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ಬುಧವಾರ ದಿವಸ ಶಿವಮೊಗ್ಗ ನಗರದ ಶರಾವತಿ ನಗರದಲ್ಲಿರುವಂತಹ ಆದಿಚುಂಚನಗಿರಿ ಕಾಲೇಜಿನಲ್ಲಿ C E T entrance exam ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಅವರನ್ನು ಪರೀಕ್ಷೆ ತಪಾಸಣೆ ಮಾಡುವ ನೆಪದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ಕತ್ತರಿಸಿ ಕಸದ ಬುಟ್ಟಿಗೆ ಹಾಕಿರುವ ಸಂದರ್ಭದಲ್ಲಿ ಈ ಅಕ್ಷಮ್ಯ ಅಪರಾಧವನ್ನು ಮಾಡಿರುವಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕು ಅಂಥೇಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಲು ನಾವೆಲ್ಲರೂ ಬಂದಿದ್ದೀವಿ. ನಾವೀಗ ಬಿ ಎನ್ ಎಸ್ ಸೆಕ್ಷನ್, ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ನೂರ ಹದಿನೈದು ಬಾರ್ ಎರಡು, ಸೆಕ್ಷನ್ ಇನ್ನೂರ ತೊಂಬತ್ತೆಂಟು, ಸೆಕ್ಷನ್ ಇನ್ನೂರ ತೊಂಬತ್ತೊಂಬತ್ತು, ಸೆಕ್ಷನ್ ಮುನ್ನೂರ ಐವತ್ತೆರಡು, ಸೆಕ್ಷನ್ ಐನೂರ ಐವತ್ತೊಂದು ಬಾರ್ ಎರಡು ಅಡಿಯಲ್ಲಿ ಯಾರು ಈ ಒಂದು ಕೃತ್ಯದಲ್ಲಿ ಭಾಗವಹಿಸಿದ್ದಾರೆ ಪ್ರತ್ಯಕ್ಷವಾಗಿ ಮತ್ತು ಅದಕ್ಕೆ ಪರೋಕ್ಷವಾಗಿ ಯಾರು ಅದಕ್ಕೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಆ ಎಲ್ಲ ವ್ಯಕ್ತಿಗಳ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕು ಅಂಥೇಳಿ ಈ ಮೂಲಕ ನಾವು ದೂರನ್ನು ದಾಖಲಿಸಿದ್ದೇವೆ. ಇದ್ರ ಇದಕ್ಕೆ ಠಾಣೆಯ ಪ್ರಮುಖರು ತಕ್ಷಣದಲ್ಲಿ ನಾವು ಕ್ರಮವನ್ನು ಕೈಗೊಳ್ತೀವಿ, ಮುಂದಿನ ಕ್ರಮಗಳನ್ನು ನಿಮ್ಮ ಗಮನಕ್ಕೆ ತರ್ತೀವಿ ಅಂತ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಒಟ್ಟಾರೆ ಈ ಒಂದು ಕೃತ್ಯ ಏನಿದೆ ನಮ್ಮ ಬ್ರಾಹ್ಮಣ ಸಮಾಜದ ಮೇಲೆ ಬಹಳ ದೊಡ್ಡದಾಗಿರುವಂಥ ಒಂದು ದೌರ್ಜನ್ಯ ಅಂತ ಹೇಳ್ತೀವಿ. ಬ್ರಿಟಿಷರ ಕಾಲದಲ್ಲಿ ಈ ರೀತಿ ಯಾವುದೇ ಕೃತ್ಯಗಳು ನಡೆದಿರಲಿಲ್ಲ. ಸ್ವತಂತ್ರ ಭಾರತದಲ್ಲಿ ಇವತ್ತು ಈ ರೀತಿಯ ಕೃತ್ಯಗಳು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ನಡೀತಾ ಇದೆ. ಪಕ್ಕದ ತಮಿಳುನಾಡಲ್ಲಿ ದ್ರಾವಿಡ ಮುನ್ನೇತ್ರ ಕಳಗಂನ ಕಾರ್ಯಕರ್ತರು ಜನಿವಾರವನ್ನು ಕತ್ತರಿಸಿದರೆ, ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ನೌಕರರ ಮೂಲಕ ಜನಿವಾರವನ್ನು ಕತ್ತರಿಸುವಂಥ ಕೆಲಸ ಮಾಡ್ತಿದೆ. ಇದು ನಮ್ಮ ಬ್ರಾಹ್ಮಣ ಸಮಾಜದ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ ಭಾಳ ದೊಡ್ಡದಾಗಿರುವಂತಹ ಘನಘೋರವಾಗಿರುವಂತಹ ದೌರ್ಜನ್ಯವನ್ನು ಮಾಡಿದ್ದಾರೆ. ಸಾಂಸ್ಕೃತಿಕವಾಗಿ ನಮಗೆ ಯಜ್ಞೋಪವೀತ ಅತ್ಯಂತ ಶ್ರೇಷ್ಠವಾಗಿರೋದು. ಹುಟ್ಟಿದ ತಕ್ಷಣ ಅವನನ್ನು ಬ್ರಾಹ್ಮಣ ಅಂತ ಕರೆಯೋದಿಲ್ಲ. ಯಾವಾಗ ಅವನಿಗೆ ಉಪನಯನ ಆಗ್ತದೆ, ಬ್ರಹ್ಮೋಪದೇಶ ಆಗ್ತದೆ, ಆವಾಗ ಅವನಿಗೆ ಯಜ್ಞೋಪವೀತ ಧಾರಣೆಯನ್ನು ಮಾಡ್ತಾನೆ. ಆವಾಗ ಅವನಿಗೆ ದ್ವಿಜ ಅಂತ ಎರಡನೇ ಜನ್ಮ ಆಗುತ್ತೆ. ಹಾಗಾಗಿ ನಂತರದಲ್ಲಿ ವೈವಾಹಿಕ ಸಂದರ್ಭದಲ್ಲಿ ಗೃಹಸ್ಥಾಶ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಜನಿವಾರವನ್ನು ಧರಿಸ್ತಾನೆ. ಈ ಎರಡು ಜನಿವಾರಗಳು ಕೊನೆಯ ಉಸಿರಿನ ಇರುವವರೆಗೂ ಸಹ ಅವನು ಧರಿಸಬೇಕು. ಯಾವುದೇ ಕಾರಣಕ್ಕೂ ಜನಿವಾರವನ್ನು ತೆಗೆಯೋಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಧರ್ಮದಲ್ಲಿ ಅವ ಕಾ ಇದಿಲ್ಲ, ಅವಕಾಶ ಇಲ್ಲ. ಹಾಗಾಗಿ ಸರ್ಕಾರ ಬಲವಂತವಾಗಿ ಕತ್ತರಿಸಿರುವಂಥದ್ದು ನಮ್ಮ ಧಾರ್ಮಿಕ ನಂಬಿಕೆಗಳ ಮೇಲೆ ಬಹಳ ದೊಡ್ಡದಾಗಿರುವಂತಹ ದೌರ್ಜನ್ಯ ನಡೆದಿದೆ, ಅನ್ಯಾಯ ನಡೆದಿದೆ. ಹಾಗಾಗಿ ಈ ಕೃತ್ಯದಲ್ಲಿ ಇದು ಕೇವಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ನಡೆದಿಲ್ಲ, ಬೀದರ್ ಜಿಲ್ಲೆಯಲ್ಲೂ ಸಹ ವಿದ್ಯಾರ್ಥಿ ಪ್ರೊಟೆಸ್ಟ್ ಮಾಡಿ ಪರೀಕ್ಷೆಯಿಂದ ಹೊರಗಡೆ ಹೋಗಿದ್ದಾನೆ. ಶಿವಮೊಗ್ಗ ನಗರದಲ್ಲಿ ಪ್ರೊಟೆಸ್ಟ್ ಮಾಡಿದವರಿಗೆ ಬಿಟ್ಟಿದ್ದಾರೆ. ಹಾಗಾಗಿ ಪ್ರೊಟೆಸ್ಟ್ ಮಾಡಿದರೆ ಮಾತ್ರ ಈ ಸಮಾಜದಲ್ಲಿ ಈ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಹಾಗಾಗಿ ನಾವೆಲ್ಲರೂ ಸಹ ಭಾಳ ದೊಡ್ಡ ರೀತಿಯಲ್ಲಿ ಬರೋ ದಿವಸಗಳ ಹೋರಾಟವನ್ನು ಯೋಚನೆ ಮಾಡ್ತಾ ಇದ್ವಿ. ಪ್ರಾರಂಭಿಕ ಹಂತವಾಗಿ ಈಗ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದೀವಿ. ನಂತರ ಅದನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ದೊಡ್ಡದಾಗಿರುವಂಥ ಒಂದು ಹೋರಾಟವನ್ನು ತೆಗೆದುಕೊಳ್ಬೇಕು ಅಂತ ಯೋಚನೆ ಮಾಡಿದ್ವಿ.
ಹಾಂ, ತಪ್ಪಿತಸ್ಥರನ್ನ ತಕ್ಷಣ ಬಂಧಿಸಬೇಕು. ಬಿ ಎನ್ ಎಸ್ ಆ್ಯಕ್ಟ್ ಒಳಗೆ ಭಾಳ ಇದು ಸಿವಿಯರ್ ಪನಿಷ್ಮೆಂಟ್ ಇದೆ. ಈ ರೀತಿ ಧಾರ್ಮಿಕ ನಂಬಿಕೆಗಳಿಗೆ ಈ ಥರ ದೌರ್ಜನ್ಯಗಳು ನಡೆದಂಥ ಸಂದರ್ಭದಲ್ಲಿ ಈ ಎಲ್ಲ ಸೆಕ್ಷನ್ಗಳು ಕನಿಷ್ಠ ಮೂರು ವರ್ಷ ಜೈಲು ಶಿಕ್ಷೆಯ ಒಂದು ಪ್ರಾವಿಧಾನ ಪ್ರಾವಿಷನ್ ಇರೋದರಿಂದ ಆ ಅಡಿಯಲ್ಲಿ ಇವ್ರನ್ನೆಲ್ಲರನ್ನು ಬಂಧಿಸಬೇಕು, ತೀವ್ರವಾಗಿ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಓಕೆ.